ಸೊ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಭಾಳ ದಿನ ಆದಮೇಲೆ ಕ್ಯಾಂಪಿಂಗ್ ಬಂದೀವಿ. ಸೊ ಆಲ್ಮೋಸ್ಟ್ ಒಂದು 6 ತಿಂಗಳನ್ನ ಆಗಿರ್ಬೋದು ಕ್ಯಾಂಪಿಂಗ್ ಮಾಡಿದ್ದಿಲ್ಲ. ಸೊ ಇವತ್ತು ಕ್ಯಾಂಪಿಂಗ್ ಮಾಡೋಕೆ ಬಂದೀವಿ. ಸೊ ಯಾವ ಥರ ಪ್ಲೇಸಿಗೆ ಬಂದೀವಿ ಅಂತಂದ್ರೆ, ಸೊ ನೋಡ್ಬೋದು ನೀವು ನನ್ನ ಹಿಂದೆ ಸೈಡ. ಸೊ ಮಸ್ತ್ ಪ್ಲೇಸ್ ಐತಿ. ಸೊ ಫುಲ್ ಗ್ರೀನರಿ ಐತಿ. ಆಲ್ಮೋಸ್ಟ್ ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಮಳೆ ಆಗತೈತಿ. ಸೊ ಅಲ್ಲಿ ನೀವು ಫಾಲ್ಸು ನೋಡ್ಬೋದು. ಸೊ ಸ್ವಲ್ಪ ಕಡಿಮೆ ಕಡಿಮೆ ಅಂತಂದ್ರು ನಿಮ್ಗೆ ಕಾಣುವಷ್ಟು ಫಾಲ್ಸ್ ಬೀಳತೈತಿ, ಅಷ್ಟೊಂದು ನೀರಿಲ್ಲ. ಸೊ ಈಗ ಬಂದೀವಿ ಫಸ್ಟ್ ಕ್ಯಾಂಪಿಂಗ್ ಮಾಡೋಣ. ಆಲ್ಮೋಸ್ಟ್ ಟೈಮ್ 3:30 4 ಗಂಟೆ ಆಗೈತಿ. ಸೊ ಬಡ ಬಡ ಕ್ಯಾಂಪಿಂಗ್ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮತ್ತೆ ಕತ್ಲಕ್ಕೈತಿ. ಸೊ ಇವತ್ತು ನಮ್ಮ ನೈಟ್ ಕ್ಯಾಂಪಿಂಗ್ ಇಲ್ಲ, ಓನ್ಲಿ ಡೇ ಕ್ಯಾಂಪಿಂಗ್ ಬಂದೀವಿ. ಸೊ ನೈಟ್ ಕ್ಯಾಂಪಿಂಗ್ ಆದಷ್ಟು ಬೇಗ ಮಾಡ್ತೀವಿ, ಅದು ಪ್ಲ್ಯಾನ್ ಮಾಡ್ಕೊಂಡಿವಿ. ಸೊ ಈಗ ನಮ್ಮದೆಲ್ಲ ವಸ್ತುಗಳನ್ನು ಅಲ್ಲಿಟ್ಟಿವಿ, ನಮ್ಮ ಟೆಂಟ್ ಅದೆಲ್ಲ ಐತಿ, ಟೆಂಟ್ ಹಾಕ್ತೀವಿ ಅಂತ ಟೆಂಟ್ ಹಾಕಿ ಸೊ ಸಿಗೋಣಂತ ಫ್ರೆಂಡ್ಸ್ ನಿಮ್ಗೆ. ಹಲೋ. ಸೊ ಟೆಂಟ್ ಹಾಕಿದ್ವಿ. ಸೊ ನೋಡ್ಬೋದು ಇಲ್ಲಿ ಟೆಂಟ, ಈ ಥರ ಟೆಂಟ್ ಕುಂತೈತಿ.
ಸೊ ಅದು ಮ್ಯಾಗಿಂದ ಏನು ಹಾಕೋದು ಅವಶ್ಯಕತೆ ಇಲ್ಲ ಅನ್ಸ್ಕೊತೀನಿ. ಆ್ಯಕ್ಚುಲಿ ಟೆಂಟ್ ಹಾಕೋದಿದ್ದಿಲ್ಲ ನಾವು, ಯಾಕಂದ್ರೆ ಫುಲ್ ಮಳೆ ಬರೋ ಚಾನ್ಸಸ್ ಐತಿ. ಒಂದು ವೇಳೆ ಮಳೆ ಬಂದ್ರೂ ಸೊ ನಮ್ಮ ಥಿಂಗ್ಸ್ಗಳದಾವ, ಸೊ ಅವನ್ನ ಅದ್ರೊಳಗೆ ಹಾಕಿ ಸೇಫ್ ಮಾಡಬೇಕು. ಸೊ ಮಳೆ ನೀರಿಗೆ ತೊಯ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ಅದನ್ನು ಟೆಂಟ್ ಹಾಕಿರೋದು. ಸೊ ಈಗ ಟೆಂಟ್ ಹಾಕಿದ್ವಿ. ಟೆಂಟ್ ಹಾಕಿ ನೆಕ್ಸ್ಟ್ ಈಗ ಏನೋ ಒಂದು ಫುಡ್ ಪ್ರಿಪೇರ್ ಮಾಡೋಣ ಅಂತ, ಪ್ರಿಪೇರ್ ಮಾಡ್ಕೊಂಡು ಆದಷ್ಟು ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ. ಸೊ ನೀವು ನೀರು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇಷ್ಟು ಒಂದು ನೀರು ಹಂಗೆ ಕಂಟಿನ್ಯೂಸ್ ಆಗಿ ಹೊಂಟೈತಿ. ಸೊ ಫುಲ್ ಮಳೆ ಇದ್ದಾಗ ಇದು ಇಲ್ಲಿಂತ್ರ ನಿಮಗೆ ಇಲ್ಲೊಂದು ಫಾಲ್ಸ್ ತೋರಿಸ್ತೀನಿ ಬರ್ರಿ. ಸೊ ನೋಡ್ಬೋದು ಇಲ್ಲಿ. ಸೊ ಅಲ್ಲಿ ಫಾಲ್ಸ್ ನೋಡ್ಬೋದು. ಸೊ ಇದು ಮಳೆಗಾಲದಾಗ ಫುಲ್ ಅಂದ್ರೆ ಫುಲ್ ಬರ್ತಿರ್ತೈತಿ, ಮಳೆಗಾಲದಾಗ ಬರ್ಬೇಕಿಲ್ಲಿ. ಸೊ ವೆದರ್ ನೋಡ್ಬೋದು ನೀವು ಇಲ್ಲಿ, ಮಸ್ತ್ ವೆದರ್ ಐತಿ. ಸೊ ಅಲ್ಲೊಂದು ವೈಟ್ ಲೈನ್ ಕಾಣಿಸ್ಬೋದು, ಅದು ಇಲ್ಲಿಂದ ನೋಡಿದ್ರೆ ಫಾಲ್ಸ್ ಗತೆ ಕಾಣಿಸ್ತೈತಿ, ಬಟ್ ಅದು ಫಾಲ್ಸ್ ಅಲ್ಲ. ಸೊ ಬರ್ರಿ ಫ್ರೆಂಡ್ಸ್, ಈಗ ನಾವೇನು ಮಾಡೋಣ ಅಂತ ಫುಡ್ ಪ್ರಿಪೇರ್ ಮಾಡೋಕೆ ಏನಾರ ಒಂದು ಅಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ ಇರ್ತಲ್ಲ, ಅವೆಲ್ಲ ಕಟ್ ಮಾಡ್ಕೋತೀವಿ. ಕಟ್ ಮಾಡ್ಕೊಂಡು ಸೊ ಏನು ಪ್ರಿಪೇರ್ ಮಾಡ್ತೀವಿ ಅಂತ ತೋರಿಸ್ತೀವಿ ಅಂತ ನಿಮಗೆ. ಸೊ ಬರ್ರಿ ಈಗ.
ಅದ ಸರಿ ಬಿಡ. ಅಲ್ಲಿ ಹೊಂಟೈತೆ ನೋಡು.
ಏ ಸರಿ ಬೇ, ಲೈಟ್ ಬರಲಿ.
ಸರಿ ಬದ. ಹಾಂ, ಅದ ಹೊಂಗಲ ಅಂಗಡಿ ಐತೆ ನನಗೆ ಅಂದ್ರೆ ಮ್ಯಾಚ್ ಚೆನ್ನಮ್ಮ ಆಗಿದಿಲ್ಲ. ಮ್ಯಾಚ್ ಚೆನ್ನಮ್ಮ ಸರ್ಕಲ್ ಐತೆ. ಅದು ಸರ್ಕಲ್ ಐತೆ ನೋಡು. ಹಾಂ ಹಾಂ,
ಸಕ್ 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 ಸಕ್.
ನೀ ಹಂಗೆ ಅನ್ನಕ್ಕೆ ಹೋಗ್ಬೇಡ. ಅದು ಐತಲ್ಲ ಪಚ್ಚೆ ಅಂಗಡಿ ಅದ. ಹಂಗೈತಿ ಅದು ಪಚ್ಚೆ ಅಂಗಡಿ ಅಡ್ಡಾಡುವಲ್ಲಿ ನಿನಗೆ. ಈ ಒಂದು ಸಲ ಐತೆ ಅಲ್ಲಿ ಅಂಗಡಿ ಐತೆ ಗೊತ್ತಾಯ್ತು ಅಂತ ತಿಳ್ಕೊ. ಚಿಕನ್ ಅಂಗಡಿ ನೀನು ಚಿಕನ್ ತೊಗೊಳಕ ಅಂತ ಬಂದಿರ್ತಾರೆ. ಚಿಕನ್ ತೊಗೋತಾರೆ. ಬೇರೆ ಅಂಗಡಿಯಾರು ಏನು ತಗೋ ಅಲ್ಲಿ
ಸೊ ಆಲ್ಮೋಸ್ಟ್ ಚಿಕನ್ ಕುದ್ದೈತಿ. ಸೊ ಇದಕ್ಕೆ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ, ಈಗ ಇದು ಹೆಂಗೆ ಕುದಿಯತ್ಲ ಇದಕ್ಕೆ ನಾವು ಟೊಮ್ಯಾಟೊ, ಉಳ್ಳಾಗಡ್ಡಿ, ಮಸಾಲೆ ಹಾಕಿ ಪೂರ್ತಿ ಇದನ್ನು ಪಲ್ಯ ಮಾಡಿಬಿಡ್ತೀವಿ.
ಏನು
ಸೊ ಇದು ಆ್ಯಕ್ಚುಲಿ ನಮ್ದು ಆಯಿಲ್ ಫ್ರೀ ಕುಕ್ ಇದೆ, ಯಾಕಂದ್ರೆ ನಾವು ಇದಕ್ಕೆ ಆಯಿಲ್ ಅದು ಏನು ಹಾಕಂತಿಲ್ಲ. ಸೊ ಜಸ್ಟ್ ನಾವು ಚಿಕನ್ ಕುದ್ಸಾಕಿಟ್ಟಿವಿ. ಇದ್ರೊಳಗಡೆ ನಾವು ನಮ್ದು ಉಳ್ಳಾಗಡ್ಡಿ ಮತ್ತು ನಮ್ಮದು ಟೊಮ್ಯಾಟೊ ಮತ್ತು ಮಸಾಲೆ ಎಲ್ಲ, ಚಿಕನ್ ಮಸಾಲೆ ಎಲ್ಲ ಹಾಕ್ತೀವಿ, ಹಾಕಿ ರೆಡಿ ಮಾಡ್ತೀವಿ.
ಯಾರ ಅಂಗಡಿ ಅಂಗಡಿಯಾಗ ಟಾಟಾ ಹಿಡ್ಕೊಳಂದ್ರೆ ಅವನು ಕೊಡ್ತಾನೆ ಮತ್ತೆ
ಸೊ ಇದು ಆಯಿಲ್ ವಿದೌಟ್ ಆಯಿಲ್ ಕುಕ್ಕಿಂಗ್.
ಹೋಗ್ಲ ಅಂತ ನೋಡಿ ಮೊದಲು ಚಿಕನ್ ಅಂಗಡಿ ಕುಡಿಯೋದ ಯಾರ ಅವ್ರು ಏನು ಮಾಡ್ತಾರೆ ಅಂಬದು ಗೊತ್ತಿಲ್ಲ. ಅವ್ರು ನೋಡ್ಕೊಂತೀರ ಕೇಳ್ಕೊಂತೀರ ಅವ್ರನ್ನ ಕೇಳ ನೋಡ್ಕೊಂತಾರೆ. ಹಂಗೆ ನೋಡ್ಕೊಂತಾರೆ ಅಂಬ ಹಾಕೋದಿಲ್ಲ. ಅಲ್ಲಿ ಮ್ಯಾಗ ಮೇನ್ ಯಾರು ಇರ್ತಾರಲ್ಲ ನಿನಗೆ ಅಲ್ಲಿ ಅವ್ರನ್ನೂ ಸ್ವಲ್ಪ ಕೇಳ್ಕೊಂತೀರ ಅಲ್ಲಿ ಯಾವ್ದು ಅಂಗಡಿ ಐತಿ, ಯಾವ್ದು ಐತಿ.
ಹ್ಞೂ ಈಗ
ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ನಮ್ದು ಚಿಕನ್ ರೆಡಿ ಆಯ್ತು. ಸೊ ಏನೊಂದು ಪ್ರಾಬ್ಲಮ್ ಆಗಿತ್ತು ಅಂತಂದ್ರೆ, ಬರಬೇಕಾದ್ರೆ ನಾವು ಅದಕ್ಕೆ ಹಾಕಕ್ಕೆ ಗಾಂಧಿನೇ ಬಿಟ್ಟು ಬಂದಿದ್ದು. ಸೊ ಗಾಂಧಿನೇ ಬಿಟ್ಟು ಬಂದಿದ್ದಕ್ಕೆ ಏನು ಮಾಡಿದ್ವಪ್ಪ ಅಂತಂದ್ರೆ, ಅದನ್ನು ಪೂರ್ತಿ ನಾವು ಆಯಿಲ್ ಫ್ರೀ ಕುಕ್ಕಿಂಗ್ ಮಾಡಿದ್ದೀವಿ. ಸೊ ಇದ್ರೊಳಗೆ ಸ್ವಲ್ಪನೂ ಆಯಿಲ್ ಹಾಕಿಲ್ಲ ನಾವು. ಸೊ ನೋಡೋಣಂತ ಟೇಸ್ಟ್ ಹೆಂಗಾಗೈತೆ ಅಂತ ಹೇಳಿ ಹೇಳ್ತೀವಿ ನಿಮ್ಗೆ. ಬಟ್ ಇದಕ್ಕಿಂತ ಮುಂಚೆ ನಾವು ಟೇಸ್ಟ್ ನೋಡಿದಾಗ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು. ಸೊ ಪರವಾಗಿಲ್ಲ, ನಮ್ಮ ಉತ್ತರ ಕರ್ನಾಟಕದವ್ರ ಖಾರ ಅಂದ್ರೆ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಬೆಳಗ್ಗೆ ತ್ರಾಸರ ಆಗೋಲ್ತಕ, ಬಟ್ ಇವಾಗ ಮಾತ್ರ ಖಾರ ಭಾಳ ಆಗೈತಿ, ತಿಂತೀವಿ. ಸೊ ನೋಡ್ಬೋದು ಇಲ್ಲಿ. ಸೊ ಚಿಕನ್ ಅಂತೂ ರೆಡಿ ಆತ, ಕ್ವಿಕ್ಕಾಗಿ ರೆಡಿ ಆತ. ಸೊ ಇವಾಗ ಏನು ಮಾಡ್ತೀವಿ ಅಂತಂದ್ರೆ ಚಿಕನ್ ತಿಂತೀವಿ ನಾನು ಮತ್ತು ನಮ್ಮ ಪರಿಚಯ ಅದಾನ. ಸೊ ಮಾಯಾನ ಭಾಳ ಮಿಸ್ ಮಾಡ್ಕೊಳಂತೀವಿ ನಾವು. ಸೊ ಪ್ರತಿಯೊಂದು ಕ್ಯಾಂಪಿಂಗ್ ಒಳಗೆ ಮಾಯ ಇರ್ತಿದ್ದ. ಸೊ ಈಗ ನಾನು ಪರಿಚಯ ಇಬ್ಬರು ಅದೀವಿ. ಸೊ ಈಗ ಆಲ್ಮೋಸ್ಟ್ ಟೈಮ್ ಎಷ್ಟಾತ್ಲೆ ಟೈಮ? 5. ಸೊ ಆಲ್ಮೋಸ್ಟ್ ಒಂದು 5 ಗಂಟೆ ಆಗಿರ್ಬೋದು ಈಗ. ಇನ್ನೊಂದು ತಾಸು ಐತಿ, ಇನ್ನೊಂದು ತಾಸೊಳಗೆ ಫುಲ್ ಊಟ ಗೀಟ ಮಾಡಿ ನೆಕ್ಸ್ಟು ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ತೀವಿ, ಮಾಡಿ ಸಿಗ್ತೀವಂತ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣಂತ. ಚಿಕನ್ ಹೆಂಗೆ ಮಾಡಿ ಚಲೋ ಆಕತ್ ನೋಡಿ.
ಹ್ಞೂ
ಚಿಕನ್ ಕೊಬ್ಬರಿ ಇಲ್ಲ, ಹಂಗೆಲ್ಲ ಪೇಸ್ಟ್ ತಂದು ಹಾಕಿಲ್ಲ ಅವನು ಹೆಚ್ಚಿನ ಮಾತ್ರ.
ನೆನಪಾಗಿತ್ತೆ ಮತ್ತು ನೀನ ಬಿಟ್ಟೇನು ಬಿಡ ಸುಮಾರು. ಹೊರಗಿನ ಕಡತ ಹಂಗ.
ಫ್ರೆಂಡ್ಸ್, ಫೈನಲಿ ನಾವು ಚಿಕನ್ ಮಾಡಿದ್ವಿ. ಚಿಕನ್ ಮಾಡಿ ತಿಂದ್ವಿ, ಎಲ್ಲ ಮಸ್ತ್ ಮಜಾ ಮಾಡಿದ್ವಿ. ಸೊ ಮಳೆ ಬರ್ತೈತೆ ಅಂದ್ಕೊಂಡಿದ್ವಿ, ಮಳೆ ಬರಲಿಲ್ಲ. ಸೊ ಅದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದಿದ್ವಿ ಮಳೆ ಬರ್ತಂತ, ಅದಕ್ಕೋಸ್ಕರ ನಾವು ಟೆಂಟ್ ತಂದಿರೋದು. ಸೊ ಮಳೆ ಬರಲಿಲ್ಲ, ನೋಡೋಣಂತ. ನೆಕ್ಸ್ಟ್ ನಮ್ದು ನೈಟ್ ಕ್ಯಾಂಪಿಂಗ್ದು ಒಂದು ಪ್ಲ್ಯಾನ್ ಐತಿ, ಮಾಡೋಣಂತ. ಸೊ ನಮ್ದು ಅದಾದಮೇಲೆ ನಮ್ದು ನೆಕ್ಸ್ಟ್ ಒಂದು ಬರೋ ಒಂದು ಡೇಸ್ ಒಳಗೆ ನಮ್ದು UK Riders ಅಸೋಸಿಯೇಷನದ ಒಂದು ಮಾನ್ಸೂನ್ ರೈಡ್ ಇರ್ತೈತಿ. ಸೊ ಆ ರೈಡ್ ಬಗ್ಗೆನೂ ಎಲ್ಲ ಅಪ್ಡೇಟ್ ಸಿಗ್ತಾವೆ ನಿಮಗೆ. ಸೊ ಅಪ್ಡೇಟ್ಗೋಸ್ಕರ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಬೋದು. ಸೊ AB the wonderer ಅಂತಂತೈತಿ. So ಇನ್ನೊಂದು ಸಲ ನಿಮ್ಗೆ ಲೊಕೇಶನ್ ತೋರಿಸ್ಬಿಡ್ತೀನಿ, ನೋಡ್ಕೊರಿ. ಸೊ ಅಲ್ಲಿ ನಮ್ದು ಟೆಂಟ್ ಹಾಕಿದ್ದೀವಿ. ಆಮೇಲೆ ಇಲ್ಲಿ ನೋಡ್ಬೋದು ನೀರು ಐತಿ ಇಲ್ಲಿ. ಇದೊಂದು ಆ್ಯಕ್ಚುಲಿ ಫಾಲ್ಸ್ ಇದೆ. ಜಸ್ಟ್ ಒಂದೆರಡು ದಿನ ನಿಮ್ಗೆ ನಾರ್ಮಲಾಗಿ ಮಳೆ ಆಗೈತಿ, ಅದಕ್ಕೋಸ್ಕರ ನಿಮ್ಗೆ ಭಾಳ ನೀರಿಲ್ಲ. ಸೊ ಕಂಟಿನ್ಯೂಸ್ಸಾಗಿ ಮಳೆ ಇದ್ದಾಗ ಒಂದು ಸಿಕ್ಕಾಪಟ್ಟೆ ಫಾಲ್ಸ್ ಇರ್ತೈತಿ. ಸೊ ಫಾಲ್ಸ್ ಇಲ್ಲಿ ಬಂದ್ರೆ ಅದು ನಿಮ್ಗೆ ನಿಯರ ಕಾಣಂಗಿಲ್ಲ. ಸೊ ನಿಮ್ಗೆ ಅಲ್ಲಿ ಒಂದು ನಿಮ್ಗೆ ಒಂದು ಎಡ್ಜ್ ಕಾಣ್ಬೋದು. ಆ ಎಡ್ಜಿಂದ ನೋಡಿದರೆ ನಿಮ್ದು ಈ ಫಾಲ್ಸ್ ಕ್ಲಿಯರಾಗಿ ಕಾಣ್ತೈತಿ. ಸೊ ಇವತ್ತಿನ ವಿಡಿಯೋದೊಳಗೆ ಇಷ್ಟ ಫ್ರೆಂಡ್ಸ, ಸಿಗುನಂತ ಮತ್ತೊಂದು ಕ್ಯಾಂಪಿಂಗ್ ವಿಡಿಯೋ ಒಳಗೆ. ನಿಮ್ಗೆ ಆದಷ್ಟು ನಿಮ್ಗೆ ನೈಟ್ ಕ್ಯಾಂಪಿಂಗ್ ಮಾಡ್ತೀವಿ. ಸೊ ನಾನು ಮತ್ತು ನಮ್ಮ ಪರಿಚಯ ಅದಾನ. ಸೊ ನೈಟ್ ಕ್ಯಾಂಪಿಂಗ್ ಪ್ಲ್ಯಾನ್ ಮಾಡ್ಕೊಂಡಿವಿ ಆಲ್ರೆಡಿ. ಸೊ ಅದು ನೈಟ್ ಕ್ಯಾಂಪ್ ಮೇ ಬಿ ಇಲ್ಲಿ ಗುಡ್ಡದಾಗಿರ್ಬೋದು, ಇಲ್ಲಾಂದ್ರೆ ನದಿ ಕಡೆ ಇರ್ಬೋದು. ಅಲ್ಲಿ ಆಲ್ಮೋಸ್ಟ್ ಮಾಡ್ತೀವಿ. ಫುಲ್ ರೇನ್ದೊಳಗನ ನೈಟ್ ಕ್ಯಾಂಪಿಂಗ್ ಮಾಡೋ ಪ್ಲ್ಯಾನ್ ಐತಿ, ಮಾಡ್ತೀವಿ. ಸೊ ಇವತ್ತಿನ ವಿಡಿಯೋ ಒಳಗೆ ಇಷ್ಟ ಫ್ರೆಂಡ್ಸ್, ಮುಗಿಸೋಣಂತ ವಿಡಿಯೋ. ಇವಾಗ ನಮ್ದು ಎಲ್ಲ ಒಂದು ಸಾಮಾನುಗಳನ್ನೆಲ್ಲಾನು ನಾವು ಈಗ ಪ್ಯಾಕ್ ಮಾಡ್ತೀವಿ, ಟೆಂಟ್ ಎಲ್ಲ ರಿಮೂವ್ ಮಾಡ್ತೀವಿ. ರಿಮೂವ್ ಮಾಡಿ ನಿಮಗೆ ಸಿಗ್ತೇನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ಫ್ರೆಂಡ್ಸ್, ಸಿಗುನಂತ ಮತ್ತೊಂದು ವಿಡಿಯೋ ಒಳಗೆ. ಅಲ್ಲಿ ತನಕ ಈ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ನ. ಸಿಗೋಣಂತ ನೆಕ್ಸ್ಟ್ ಮತ್ತೊಂದು ನೈಟ್ ಕ್ಯಾಂಪಿಂಗ್ದೊಳಗೆ ಸಿಗ್ತೀವಿ, ಇಲ್ಲಾಂದ್ರೆ ಡೇ ಕ್ಯಾಂಪಿಂಗ್ದೊಳಗೆ ಸಿಗ್ತೀವಿ. ಸೊ ಅಲ್ಲಿವರೆಗೂ ಬಾಯ್ ವಿತ್ ಬ್ಯೂಟಿಫುಲ್ ಲೊಕೇಶನ್.